ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಒಂದು ಇಂಪಾರ್ಟೆಂಟ್ ವಿಷಯದ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಹಲವರ ಮೈಂಡಲ್ಲಿ ಮೂಡುವಂತ ಪ್ರಶ್ನೆ ಇದು, ಎಸ್ಪೆಷಲಿ ಈ ರೀತಿಯ ಬ್ಯಾಡ್ ಮಾರ್ಕೆಟ್ ಕಂಡೀಷನ್ ಅಲ್ಲಿ. ಈಗಾಗಲೇ ಹಲವರು ಇದ್ರ ಬಗ್ಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿದ್ದೀರಿ ಕೂಡ. ಈ ವಿಷಯದ ಬಗ್ಗೆ ಒಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಆ ವಿಷಯ ಏನು ಅಂತ ನಾವು ನೋಡೋದಾದ್ರೆ, ಸೆಲ್ now buy later. ಅಂದ್ರೆ ನಮ್ಮ ಪೋರ್ಟ್ಫೋಲಿಯೋದಲ್ಲಿರುವಂತಹ ಷೇರುಗಳನ್ನ ಈಗ ಎಲ್ಲವನ್ನು ಕೂಡ ಸೆಲ್ ಮಾಡಿ ನಂತರ ಮಾರ್ಕೆಟ್ ಮೇಲೆ ಹೋಗುವಂತ ಸಮಯದಲ್ಲಿ ಬೈ ಮಾಡೋದು. ಇದ್ರ ಬಗ್ಗೆ ಈಗಾಗಲೇ ಹಲವು ವ್ಯೂವರ್ಸ್ ಕಮೆಂಟ್ ಮಾಡಿದ್ದೀರಿ. ನಾವ್ ಯಾಕೆ ಇಂತಹ ಸಂದರ್ಭದಲ್ಲಿ ಹೋಲ್ಡ್ ಮಾಡಬೇಕು, ಎಕ್ಸಿಟ್ ಆಗೋದು ಬೆಟರ್ ಅಲ್ವಾ, ಆ ನಂತರ ಮಾರ್ಕೆಟ್ ಯಾವಾಗ ರಿಕವರ್ ಆಗುತ್ತೋ ಅಂತ ಸಮಯದಲ್ಲಿ ಎಂಟರ್ ಆಗ್ಬೋದಲ್ಲ ಅಂತ ಪ್ರಶ್ನೆಯನ್ನ ಮಾಡ್ತಿದ್ದೀರಿ. ಸೊ ಈ ಪ್ರಶ್ನೆಗಳಿಗೆ ಈ ವಿಡಿಯೋದ ಮೂಲಕ ಉತ್ತರಗಳನ್ನ ಕಂಡುಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಾಗೆ ಇಲ್ಲಿ ಬರೀ ನನ್ನ ಪರ್ಸನಲ್ ಒಪಿನಿಯನ್ ಮಾತ್ರ ನಿಮ್ಮ ಮುಂದೆ ಇಡ್ತಾ ಇಲ್ಲ, ಎಕ್ಸ್ಪರ್ಟ್ಸ್ ಏನ್ ಹೇಳ್ತಾರೆ, ದೊಡ್ಡ ದೊಡ್ಡ ಇನ್ವೆಸ್ಟರ್ಗಳು ಏನ್ ಹೇಳ್ತಾರೆ ಇದ್ರ ಬಗ್ಗೆ ಅನ್ನೋದನ್ನ ತಿಳ್ಕೊಳ್ಳೋಣ. ಆ ನಂತರ ಫೈನಲ್ ಆಗಿ ನನ್ನ ಒಪಿನಿಯನ್ ಏನು ಅನ್ನೋದನ್ನು ಕೂಡ ನಿಮ್ ಜೊತೆ ಹಂಚ್ಕೊಳ್ತೀನಿ. ಆಮೇಲೆ ಡಿಸಿಷನ್ ನಿಮ್ದು. ಯಾಕಂದ್ರೆ ನೀವೀಗ ಎಕ್ಸಿಟ್ ಆಗಿ ನಾನು ಆಮೇಲೆ ಎಂಟರ್ ಆಗ್ತೀನಿ ಅಂತಂದ್ರೆ ಖಂಡಿತ ಅದು ನಿಮ್ಮ ಇಷ್ಟ, ಮಾಡಬಹುದು, ಅದ್ರಲ್ಲಿ ಏನ್ ತಪ್ಪಿಲ್ಲ. ನೋಡೋಣ ಎಕ್ಸ್ಪರ್ಟ್ಸ್ ಏನ್ ಹೇಳ್ತಾರೆ ಅಂತ. ಅದಕ್ಕಿಂತ ಮುಂಚೆ ನಮ್ಮ ಇನ್ನೊಂದು ಚಾನಲ್ SMK ಗೆಳೆಯರ ಬಳಗ, ಈ ಚಾನಲ್ ಅಲ್ಲಿ ಇವತ್ತು ಹೊಸ ವಿಡಿಯೋ ಬರ್ತಾ ಇದೆ. ಬಹುಶಃ ಈ ವಿಡಿಯೋ ಅಪ್ಲೋಡ್ ಆಗೋ ಅಷ್ಟರಲ್ಲಿ ಆ ವಿಡಿಯೋ ಕೂಡ ಬಂದಿರಬಹುದು, ಅದನ್ನು ಕೂಡ ಒಂದ್ಸಲ ನೋಡಬಹುದು. ಅದರ ಲಿಂಕ್ ಡಿಸ್ಕ್ರಿಪ್ಷನ್ ಅಲ್ಲಿ ಇರುತ್ತೆ, ಹಾಗೂ ಕಮೆಂಟ್ ಸೆಕ್ಷನ್ ಅಲ್ಲೂ ಕೂಡ ಪಿನ್ ಮಾಡಿರ್ತೀನಿ. ಹಾಗೆ ಮುಂದುವರಿಯೋದಾದ್ರೆ ಮೊದಲಿಗೆ ನಮ್ಮ ಮಾರ್ಕೆಟ್ ನ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಲಾಸ್ಟ್ 5 ಡೇಸ್ ಅಲ್ಲಿ ನೋಡಬಹುದು 4.5% ನಿಫ್ಟಿಯಲ್ಲಿ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. 1214 ಪಾಯಿಂಟ್ಸ್ ಡೌನ್ ಆಗಿದೆ. ಹಾಗೆ ನಾವು ಇಂಡಿವಿಜುವಲ್ ಸ್ಟಾಕ್ ಗಳ ಲೆಕ್ಕಕ್ಕೆ ಹೋದ್ರೆ ಇನ್ನು ಜಾಸ್ತಿನೇ ಡೌನ್ ಫಾಲ್ ಈಗಾಗಲೇ ಹಲವು ಸ್ಟಾಕ್ ಗಳಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ನಮ್ಮ ಇಂಡೆಕ್ಸ್ ಅಲ್ಲೇ more than 4% down fall just 5 trading session ಅಲ್ಲಿ ಕಂಡು ಬಂದಿದೆ. ಇಂತಹ ಸಂದರ್ಭದಲ್ಲಿ ಈ ರೀತಿಯ ಪ್ರಶ್ನೆಗಳು ಬರೋದು ಸಹಜ. ಯಾಕಂತಂದ್ರೆ ನಾವು ಯಾವಾಗ್ಲೂ ಲಾಂಗ್ ಟರ್ಮ್ ಬಗ್ಗೆ ಮಾತಾಡ್ತಾ ಇರ್ತೀವಿ. ಲಾಂಗ್ ಟರ್ಮ್ ಗೆ ಹೋಲ್ಡ್ ಮಾಡಿದ್ರೆ ಒಳ್ಳೆ ರಿಟರ್ನ್ಸ್ ಅನ್ನ ನಾವು ಪಡ್ಕೊಳ್ಬಹುದು ಅನ್ನೋದು ನಮ್ಮ ಕಾನ್ಸೆಪ್ಟ್ ಆಗಿರುತ್ತೆ. ಬಟ್ ಎಲ್ರಿಗೂ ಈ ಪ್ರಶ್ನೆ ಕಾಡೇ ಕಾಡುತ್ತೆ, ನಾವ್ ಯಾಕೆ ಈಗ ಎಕ್ಸಿಟ್ ಆಗಿ ಮಾರ್ಕೆಟ್ ರಿಕವರಿ ಮಾಡುವಾಗ ಎಂಟರ್ ಆಗಬಾರ್ದು? ಖಂಡಿತ ಇದು ಲಾಜಿಕಲ್ ಕ್ವಶನ್, ಕ್ವಶನ್ ಅಲ್ಲಿ ತಪ್ಪೇನಿಲ್ಲ. ಆದ್ರೆ ಈ ಲಾಜಿಕಲ್ ಕ್ವಶನ್ ಅನ್ನ ನಾವು ಪ್ರಾಕ್ಟಿಕಲ್ ಆಗಿ ಅರ್ಥ ಮಾಡ್ಕೊಳ್ಬೇಕು. ಆಗ ಮಾತ್ರ ನಾವು ಎಂಟ್ರಿ ಎಕ್ಸಿಟ್ ಮಾಡಬಹುದಾ ಅನ್ನೋದ್ರ ಬಗ್ಗೆ ಕ್ಲಾರಿಟಿ ಸಿಗುತ್ತೆ. ಸೊ ಮೊದಲಿಗೆ ನಾವು ಎಕ್ಸಿಟ್ ಆಗ್ಬೇಕು ಅಂತಂದ್ರೆ ಯಾವಾಗ ಬೇಕಿದ್ರು ಎಕ್ಸಿಟ್ ಆಗ್ಬೋದು, ಈಗಲೂ ಎಕ್ಸಿಟ್ ಆಗ್ಬೋದು. ಫಾರ್ ಎಕ್ಸಾಂಪಲ್ ನಿಫ್ಟಿ 50 ಅನ್ನೋದೇ ಒಂದು ಸ್ಟಾಕ್ ಅಂತ ಇಟ್ಕೊಳ್ಳಿ. 25,000 ರೂಪಾಯಿ ಟ್ರೇಡ್ ಆಗ್ತಿರುವಂತ ಒಂದು ಸ್ಟಾಕ್ ಉದಾಹರಣೆಗೆ. ಈ ಸ್ಟಾಕ್ ಲಾಸ್ಟ್ 5 ಡೇಸ್ ಅಲ್ಲಿ 1200 ರೂಪಾಯಿ ಡೌನ್ ಆಗಿದೆ. ಓಕೆ, ಇನ್ನು ಡೌನ್ ಆಗುತ್ತೆ ಅನ್ನುವಂತ ಎಕ್ಸ್ಪೆಕ್ಟೇಷನ್ ಅಲ್ಲಿ ನೀವು ಎಕ್ಸಿಟ್ ಆಗ್ತೀರಿ ಅಂತಾನೆ ಇಟ್ಕೊಳ್ಳಿ. ಇನ್ ಕೇಸ್ ಈ ಸ್ಟಾಕ್ ಕೆಳಗಡೆ ಹೋಗಿಲ್ಲ ಅಂದ್ರೆ, ಮೇಲೆ ಹೋಗಕ್ ಶುರುವಾದ್ರೆ ಆ ತರ ಚಾನ್ಸಸ್ ಏನಾದ್ರು ಇದೆಯಾ? ಅದು ನಿಮ್ಗೆ ಗೊತ್ತಿದೆಯಾ? ಪ್ರಾಪರ್ ಆಗಿ ಮಾಹಿತಿ ಇದೆಯಾ? ಇನ್ ಕೇಸ್ ನಿಮ್ಗೆ 100% ಈ ಸ್ಟಾಕ್ ಯಾವುದೇ ಕಾರಣಕ್ಕೂ ಮೇಲೆ ಹೋಗೋದಿಲ್ಲ, ಕೆಳಗಡೆನೆ ಹೋಗೋದು, ಇನ್ನು 25,000 ಇದೆ, 24,000ಕ್ಕೂ ಬರ್ಬೋದು, 23,000ಕ್ಕೂ ಬರ್ಬೋದು ಅನ್ನೋಂತ ಕಾನ್ಫಿಡೆನ್ಸ್ ಇದೆ ಅಂತಂದ್ರೆ ಅದ್ ನಿಮ್ ಇಷ್ಟ, ಖಂಡಿತ ಎಕ್ಸಿಟ್ ಆಗ್ಬೋದು. ಇಲ್ಲ ಡೌಟ್ ಅಂದ್ರೆ ಯೋಚನೆ ಮಾಡ್ಬೇಕಾಗತ್ತೆ. ಓಕೆ, ನೀವು ಎಕ್ಸಿಟ್ ಆಗಿದ್ರಿ ಅಂತಾನೆ ಇಟ್ಕೊಳ್ಳೋಣ. 25,000ದಲ್ಲೇ ಎಕ್ಸಿಟ್ ಆಗಿದ್ದೀರಿ, ಸ್ಟಾಕ್ ಕೆಳಗಡೆ ಹೋಯ್ತು, 24,000ಕ್ಕೆ ಹೋಯ್ತು, 23,500ಕ್ಕೆ ಹೋಯ್ತು.
ಹಾಗಾದ್ರೆ ಎಂಟರ್ ಆಗ್ತೀರಾ? ಎಲ್ಲಿವರೆಗೂ ಕೆಳಗಡೆ ಹೋಗುತ್ತೆ ಅಂತ ನಿಮ್ಗೆ ಗೊತ್ತಿದ್ಯಾ? ಇನ್ ಕೇಸ್ ಗೊತ್ತಿದ್ರೆ ಆಗ್ಲೂ ಎಕ್ಸಿಟ್ ಆಗ್ಬೋದು. ಯಾಕಂದ್ರೆ ನಿಮ್ಗೆ ಟಾಪ್ ಗೊತ್ತಾಗಿದೆ. ಈಗ 25,000 ಟಾಪ್ ಅಂತಾನೆ ಇಟ್ಕೊಳ್ಳೋಣ, ಅಥವಾ 26,000ದಿಂದ 25ಕ್ಕೆ ಬಂದಿದೆ, 26,000 ಟಾಪ್. ನೆಕ್ಸ್ಟ್ ಸ್ಟ್ಯಾಂಡ್ ಯಾವ್ದು ಅಂತ ನಿಮ್ಗೆ ಗೊತ್ತಿದ್ಯಾ? ಯಾಕಿದು ಇಂಪಾರ್ಟೆಂಟ್ ಆಗುತ್ತೆ ಅಂತಂದ್ರೆ ನೀವು ಮತ್ತೆ ಎಂಟರ್ ಆಗ್ಬೇಕಲ್ಲ. ಈಗ ಸೆಲ್ ಮಾಡಿದಿರಿ, ನೆಕ್ಸ್ಟ್ ಇನ್ನು 1,000 ಡೌನ್ ಕೂಡ ಆಗಿದೆ. 1,000 ಡೌನ್ ಆದ ತಕ್ಷಣ ಎಂಟರ್ ಆಗ್ಬೇಕಾ, ಅಥವಾ 1,500 ಡೌನ್ ಆದಾಗ ಎಂಟರ್ ಆಗ್ಬೇಕಾ, ಅಥವಾ 2,000 ಡೌನ್ ಆದಾಗ ಎಂಟರ್ ಆಗ್ಬೇಕಾ? ಅದಕ್ಕೆ ಕ್ಲಾರಿಟಿ ಇರ್ಬೇಕಲ್ಲ, ಬಾಟಮ್ ಗೊತ್ತಿರ್ಬೇಕಲ್ಲ. ಸೊ ನಿಮ್ಗೆ ಇನ್ ಕೇಸ್ ಬಾಟಮ್ ಕೂಡ ಗೊತ್ತಿದೆ ಅಂದ್ರೆ ಖಂಡಿತ ಎಕ್ಸಿಟ್ ಆಗ್ಬೋದು. ಯಾಕಂದ್ರೆ ನಿಮ್ಗೆ ಟಾಪ್ ಕೂಡ ಗೊತ್ತಾಗಿದೆ, ಬಾಟಮ್ ಕೂಡ ಗೊತ್ತಿದೆ, ಎಲ್ಲಿ ಎಂಟರ್ ಆಗ್ಬೇಕು ಮತ್ತೆ ಅಂತ. ಸೊ ಎಕ್ಸಿಟ್ ಆಗ್ಬೋದು. ಇನ್ ಕೇಸ್ ನಿಮ್ಗೆ ಗೊತ್ತಿಲ್ಲ ಅಂದ್ರೆ ಅಗೇನ್ ಯೋಚನೆ ಮಾಡ್ಬೇಕಾಗುತ್ತೆ. ಹಾಗೆ ಇಲ್ಲಿ ಹ್ಯೂಮನ್ ಸೈಕಾಲಜಿ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ ಗೆಳೆಯರೆ. ಸೊ ನೀವು ಇವತ್ತು ಒಂದು ಟಾರ್ಗೆಟ್ ಇಟ್ಕೊಳ್ತೀರಿ, ಏನು 25,000ದಲ್ಲಿ ಇದೆ ಈ ಸ್ಟಾಕ್, ಈ ಸ್ಟಾಕ್ ಇನ್ನೂ ಕೆಳಗಡೆ ಹೋಗುತ್ತೆ ಅನ್ನೋದು ನಿಮ್ಮ ಎಕ್ಸ್ಪೆಕ್ಟೇಷನ್. ಓಕೆ, ನೀವು ಆ ಎಕ್ಸ್ಪೆಕ್ಟೇಷನ್ ಮೇಲೆ 25,000ದಲ್ಲಿ ಎಕ್ಸಿಟ್ ಆಗ್ತೀರಿ. ನೀವು ಅಂದ್ಕೊಳ್ತೀರಿ ಈ ಸ್ಟಾಕ್ 23,000ದವರೆಗೂ ಬರುತ್ತೆ ಅಂತ. ಉದಾಹರಣೆಗೆ ಸ್ಟಾಕ್ 23,000ದವರೆಗೂ ಹೋಗುವಂತ ಟಾರ್ಗೆಟ್ ಇದೆ ಕೆಳಗಡೆಗೆ. ನೀವು 23,000ದಲ್ಲಿ ಎಂಟರ್ ಆಗ್ಬೇಕು ಅಂತ ಕಾಯ್ತಾ ಕೂತಿದ್ದೀರಿ ಈಗ 25,000ದಲ್ಲಿ ಇದ್ದಾಗಲೇ. ನೆಕ್ಸ್ಟ್ 24,000ಕ್ಕೆ ಹೋಗುತ್ತೆ ಸ್ಟಾಕ್. ಓಕೆ, ನೀವು ಎಕ್ಸ್ಪೆಕ್ಟ್ ಮಾಡ್ದಂಗೆ 1,000 ಕೆಳಗಡೆ ಹೋಯ್ತು, ಗುಡ್, ನಿಮ್ಗೆ ಲಾಭನೇ ಆಗಿದೆ. ಯಾಕಂದ್ರೆ ಹೈಯಲ್ಲಿ ಇದ್ದಾಗ ಎಕ್ಸಿಟ್ ಆಗಿದ್ರಿ. ಮತ್ತೆ 23,500ಕ್ಕೆ ಹೋಗುತ್ತೆ ಸ್ಟಾಕ್, ಆಗ್ಲೂ ಕೂಡ ನಿಮ್ಗೆ ಖುಷಿ ಆಗುತ್ತೆ. ನಿಮ್ಮ ಟಾರ್ಗೆಟ್ ಏನು, 23,000ದವರೆಗೂ ಬರುತ್ತೆ ಈ ಸ್ಟಾಕ್ ಅಂತ. 23,000ಕ್ಕೆ ಎಂಟರ್ ಆಗ್ಬೇಕು ನಾನು ಅಂತ ಕಾಯ್ತಾ ಕೂತಿದ್ದೀರಿ. ಮತ್ತೆ ಸ್ಟಾಕ್ 23,000ಕ್ಕೆ ಬರುತ್ತೆ, ಆಗ ನೀವು ಎಂಟರ್ ಆಗ್ಬೇಕು. ಆಕ್ಚುಲಿ ನಿಮ್ ಟಾರ್ಗೆಟ್ ಅಚೀವ್ ಆಗಿದೆ, ಆಗ್ತೀರಾ? 90 to 95% of the people entry ಆಗಲ್ಲ. ಜಸ್ಟ್ 4-5% ಇರ್ತಾರೆ ಪ್ರಾಪರ್ ಆಗಿ ಅವರ ಟಾರ್ಗೆಟ್ ಗಳನ್ನ ಫಾಲೋ ಮಾಡೋರು, ಅವರಷ್ಟೇ ಎಂಟರ್ ಎಕ್ಸಿಟ್ ಆಗ್ತಾರೆ ಟಾರ್ಗೆಟ್ ಗಳಿಗೆ. ಇನ್ನ 90 to 95% enter ಆಗೋದಿಲ್ಲ. ಯಾಕೆ ಅಂತಂದ್ರೆ ಅವಾಗ್ಲೇ ಹ್ಯೂಮನ್ ಸೈಕಾಲಜಿ ಮುನ್ನೆಲೆಗೆ ಬರೋದು. 25,000ದಲ್ಲಿತ್ತು ಸ್ಟಾಕ್, ನಾನು ಅನ್ಕೊಂಡೆ 23,000ದವರೆಗೂ ಬರುತ್ತೆ ಅಂತ, ಬಂದಿದೆ, ಇನ್ನು ಕೆಳಗಡೆ ಹೋಗುತ್ತೇನೋ ನೋಡೋಣ ಬಿಡು ಅಂತ ಕಾಯ್ತೀರಿ. ಅವಾಗ ಏನ್ ಅನ್ಕೊಳ್ತೀರಿ, ಈಗ 23,000ದಲ್ಲಿದೆ, ಒಂದ್ 100 ಪಾಯಿಂಟ್ಸ್ ಕೆಳಗಡೆ ಹೋಗ್ಲಿ ಅವಾಗ ತಗೊಳ್ಳೋಣ. ಸರಿ, 100 ಪಾಯಿಂಟ್ಸ್ ಕೆಳಗಡೆ ಹೋಯ್ತು ಮಾರ್ಕೆಟ್, ಅವಾಗಾದ್ರೂ ತಗೊಳ್ತೀರಾ? ನೋ, ಅವಾಗ್ಲೂ ತಗೊಳ್ಳೋಂತ ಚಾನ್ಸಸ್ ತೀರಾ ಕಡಿಮೆ. ಇನ್ನೊಂದ್ 100 ಪಾಯಿಂಟ್ಸ್ ಹೋಗ್ಲಿ ಅಂತ ಕಾಯ್ತಾ ಕೂತ್ಕೊಳ್ತೀವಿ. ಇನ್ನೂ 100 ಪಾಯಿಂಟ್ಸ್ ಹೋಯ್ತು ಅಂದ್ಕೊಳ್ಳಿ, ಹಾಗಾದ್ರೂ ತಗೊಳ್ತೀರಾ? ಇಲ್ಲ. ಇನ್ನೂ 100 ಪಾಯಿಂಟ್ಸ್ ಕೆಳಗಡೆ ಹೋದ್ರೂ ಕೂಡ ತಗೊಳ್ಳಲ್ಲ. ಇದು ಹ್ಯೂಮನ್ ಸೈಕಾಲಜಿ. ಇದನ್ನ ಯಾರು ಬೀಟ್ ಮಾಡ್ತಾರೋ ಅವರು ಮಾರ್ಕೆಟ್ ಅಲ್ಲಿ ತುಂಬಾ ಚೆನ್ನಾಗಿ ಸಕ್ಸಸ್ ಆಗ್ತಾರೆ. ಆಮೇಲೆ ಏನಾಗುತ್ತೆ, ನಿಮ್ಮ ಟಾರ್ಗೆಟ್ ಗಿಂತ ಇನ್ನೂ 300 ಪಾಯಿಂಟ್ಸ್ ಕೆಳಗಡೆ ಹೋಗಿದೆ ಮಾರ್ಕೆಟ್, ತಗೊಳ್ಳೋದಿಲ್ಲ. ಹೋಗ್ಲಿ 22,500, 23 ಅನ್ಕೊಂಡ್ರಿ, 22,500ಕ್ಕೆ ಹೋದ್ರೆ ತಗೊಳ್ತೀರಾ? ಆಗ್ಲೂ ಕೂಡ ತಗೊಳ್ಳಲ್ಲ ಗೆಳೆಯರೆ. ಯಾಕಂದ್ರೆ ಇನ್ನೂ ಕೆಳಗಡೆ ಹೋಗುತ್ತೇನೋ, ನಾನು 23 ಅನ್ಕೊಂಡಿದ್ದೆ, 22.5ಗೆ ಬಂದಿದೆ, ಇನ್ನೂ ಕೆಳಗಡೆ ಹೋಗುತ್ತೇನೋ ಅಂತ ವೇಟ್ ಮಾಡ್ತೀರಿ. ಸರಿ, ಅಲ್ಲಿಂದ ಮಾರ್ಕೆಟ್ ಬೌನ್ಸ್ ಬ್ಯಾಕ್ ಮಾಡ್ಲಿಕ್ಕೆ ಶುರುವಾಗುತ್ತೆ ಅಂತ ಇಟ್ಕೊಳ್ಳಿ. 22,500 ಇರೋದು 22,700ಕ್ಕೆ ಬರುತ್ತೆ ಅಂತ ಇಟ್ಕೊಳ್ಳಿ, 200 ಪಾಯಿಂಟ್ಸ್ ಜಂಪ್ ಆಗುತ್ತೆ. ಹಾಗಾದ್ರೂ ತಗೊಳ್ತೀರಾ? ನೋ, ಆಗ ತಗೊಳ್ಳೋ ಚಾನ್ಸಸ್ ಕೂಡ ಕಮ್ಮಿ. ಆಗ ಏನ್ ಅನ್ಕೊಳ್ತೀವಿ ಅಂತ ಗೊತ್ತಾ, ಛೇ 22,500ಕ್ಕೆ ಹೋಗಿತ್ತು, 200 ಪಾಯಿಂಟ್ಸ್ ಜಂಪ್ ಆಗ್ಬಿಡ್ತು, ಮತ್ತೆ ಕೆಳಗಡೆ ಬರ್ಲಿ ಅವಾಗ ತಗೊಳ್ಳೋಣ. ಇದು ನಮ್ಮ ಸೈಕಾಲಜಿ. ಸರಿ, ನೆಕ್ಸ್ಟ್ 23,000ಕ್ಕೆ ಬಂತು ಅಂತ ಇಟ್ಕೊಳ್ಳಿ, ಆಗ್ಲೂ ತಗೊಳ್ಳಲ್ಲ.
ಮತ್ತೆ ಅದೇ ಪರಿಸ್ಥಿತಿ ಇಲ್ಲ, 22,500ಕ್ಕೆ ಬರ್ಲಿ ಆಗ ತಗೊಳ್ಳೋಣ, ಅಥವಾ ಇನ್ನೊಂದು 200 ಪಾಯಿಂಟ್ಸ್ ಕಡಿಮೆ ಆಗ್ಲಿ ಆಗ ತಗೊಳ್ಳೋಣ. ಕೊನೆಗೆ ನೀವು ಎಂಟರ್ ಆಗೋದು ಯಾವಾಗ ಗೊತ್ತಾ? ಎಲ್ಲೇ ಎಕ್ಸಿಟ್ ಆಗಿದ್ರೋ ಅಲ್ಲೇ ಎಂಟರ್ ಆಗೋದು. 25,000ಕ್ಕೆ ಬಂದಾಗ್ಲೇ ಎಂಟರ್ ಆಗೋದು. Most of the time 90% of the investors ಮಾಡೋದೇ ಇದು. ಯಾಕಂದ್ರೆ ಅದು ಹ್ಯೂಮನ್ ಸೈಕಾಲಜಿ ವರ್ಕ್ ಆಗೋದೇ ಹಂಗೆ. ಬಹುಶಃ ನೀವು ಯಾವ್ದಾದ್ರು ಒಂದು ಸ್ಟಾಕ್ ಅಲ್ಲಿ ಎಕ್ಸ್ಪೀರಿಯನ್ಸ್ ಮಾಡೇ ಮಾಡಿರ್ತೀರಿ ಈಗಾಗ್ಲೇ. ಯಾವ್ದೋ ಒಂದು ಸ್ಟಾಕ್ ಅನ್ನ ಬೈ ಮಾಡ್ಬೇಕು ಅಂತ ಕಾಯ್ಕೊಂಡು ಕೂತಿರ್ತೀರಿ, ಇಲ್ಲಿಗೆ ಬರ್ಲಿ ಅಂತ. ಅಲ್ಲಿಗೆ ಬಂದಾಗ ತಗೊಳ್ಳಲ್ಲ, ಇನ್ನೂ ಕೆಳಗಡೆ ಹೋಗುತ್ತೆ, ಇನ್ನೂ ಕೆಳಗಡೆ ಹೋಗುತ್ತೆ ಅಂತ ಕಾಯ್ಕೊಂಡು ಕಾಯ್ಕೊಂಡು ಕೂತ್ಕೊಂಡು ಕೊನೆಗೆ ಇನ್ನು ಮೇಲೆ ಹೋದಾಗ್ಲೇ ತಗೊಳ್ಳೋದು. ಈ ರೀತಿಯ ಅನುಭವಗಳೇ ಜಾಸ್ತಿ ಇರ್ತವೆ. ಬೇಕಾದ್ರೆ ನೀವು ಕಾಮೆಂಟ್ ಸೆಕ್ಷನ್ ಅಲ್ಲಿ ನಿಮ್ಮ ಅನುಭವವನ್ನ ಟೈಪ್ ಮಾಡಿ, ಹೌದು ನನಗೆ ಈ ತರ ಆಗಿದೆ ಅಂತ. ಎಷ್ಟು ಜನ ಈ ರೀತಿಯ ಅನುಭವಗಳನ್ನ ಎಕ್ಸ್ಪೀರಿಯನ್ಸ್ ಮಾಡಿರ್ತೀರಿ ಅಂತ ಗೊತ್ತಾಗುತ್ತೆ. ಇದು ಹ್ಯೂಮನ್ ಸೈಕಾಲಜಿ. ಪ್ರತಿಯೊಬ್ಬರ ಸೈಕಾಲಜಿ ಕೂಡ ಇದೇ ರೀತಿ ಇರುತ್ತೆ. ಯಾರು ಇದನ್ನ ಬೀಟ್ ಮಾಡ್ತಾರೋ ಅವರು ಮಾರ್ಕೆಟ್ ಅಲ್ಲಿ ತುಂಬಾ ಸಕ್ಸಸ್ ಆಗ್ತಾರೆ. ಯಾರಿಗೂ ಟಾಪ್ ಯಾವ್ದು ಬಾಟಮ್ ಯಾವ್ದು ಖಂಡಿತ ಯಾರಿಗೂ ಗೊತ್ತಿರೋದಿಲ್ಲ. 26,000ದಿಂದ ಕೆಳಗಡೆ ಬರುತ್ತೆ ನಿಫ್ಟಿ ಅಂತ ಯಾರಿಗೂ ಗೊತ್ತಿತ್ತು? ಗೊತ್ತಿದ್ರೆ 26,000ದಲ್ಲೇ ಎಕ್ಸಿಟ್ ಆಗ್ಬೋದಿತ್ತಲ್ಲ. ಸೊ ಬಂದಾಗ್ಲೇ ಗೊತ್ತಾಗೋದು. ಬಂದಾಗ ಹೇಳೋದು ಸುಲಭ, ಬರೋಕ್ ಮುಂಚೆ ಯಾರು ಹೇಳಕ್ ಆಗೋದಿಲ್ಲ. ಯಾಕಂದ್ರೆ ಇದು ಮಾರ್ಕೆಟ್ ಮೂವ್ ಆಗೋದೇ ಹಂಗೆ. ಅದಕ್ಕಾಗಿನೇ ರಾಕೇಶ್ ಜುಂಜುನ್ವಾಲಾ ಅವರು ಒಂದು ಮಾತನ್ನ ಹೇಳ್ತಾರೆ ಮಾರ್ಕೆಟ್ ಬಗ್ಗೆ. ನೀವು ಇಲ್ಲಿ ನೋಡಬಹುದು, markets are like women, always commanding, always mysterious, always volatile, always exciting and it is not a joke. ಇದು ನಾನು ಹೇಳ್ತಿರೋದಲ್ಲ, ರಾಕೇಶ್ ಜುಂಜುನ್ವಾಲಾ ಅವ್ರು ಹೇಳ್ತಿರೋದು. ಮಾರ್ಕೆಟ್ ಅನ್ನ ಅರ್ಥ ಮಾಡ್ಕೊಳಕ್ ಆಗೋದಿಲ್ಲ, ಮಿಸ್ಟೀರಿಯಸ್, ಜೊತೆಗೆ ಯಾವಾಗ ಮೇಲೆ ಹೋಗುತ್ತೆ ಯಾವಾಗ ಕೆಳಗಡೆ ಹೋಗುತ್ತೆ ಅದನ್ನು ಹೇಳಕ್ ಆಗೋದಿಲ್ಲ. ಹಾಗೆ ಮಾರ್ಕೆಟ್ ಯಾವಾಗ್ಲೂ ಎಕ್ಸೈಟಿಂಗ್, ಅಂದ್ರೆ ಮೇಲೆ ಹೋದಾಗ ಫುಲ್ ಖುಷಿ, ಕೆಳಗಡೆ ಹೋದಾಗ ಫುಲ್ ಡಿಸಪಾಯಿಂಟ್ಮೆಂಟ್. ಸೊ ಎಕ್ಸೈಟ್ಮೆಂಟ್ ಇದ್ದೇ ಇರುತ್ತೆ. ಒಬ್ಬರು ದೊಡ್ಡ ಇನ್ವೆಸ್ಟರ್, ಮೋರ್ ದನ್ 50,000 ಕ್ರೋರ್ಸ್ ಸಂಪಾದನೆ ಮಾಡಿರುವಂತ ಇನ್ವೆಸ್ಟರ್ ಬರೀ stock market ಅಲ್ಲಿ, ಅವರು 25, 30 ವರ್ಷ, 40 ವರ್ಷದಿಂದ ಇನ್ವೆಸ್ಟ್ ಮಾಡಿ ಗಳಿಸ್ಕೊಂಡಿರುವಂತ ಎಕ್ಸ್ಪೀರಿಯನ್ಸ್ ಮೇಲೆ ಹೇಳ್ತಿರುವಂತ ಮಾತು. ಹಾಗೆ ಇನ್ನೊಬ್ರು ಇನ್ವೆಸ್ಟರ್ ಕೋಟ್ ಇದೆ, ನಾನು ಯೂಶುವಲಿ ರಿಪೀಟ್ ಮಾಡ್ತಾ ಇರ್ತೀನಿ ಇವರ ಕೋಟನ್ನು, ವಿಜಯ್ ಕೇಡಿಯಾ ಅವ್ರದ್ದು. Only two people can buy at the bottom and sell at the top. One is God and the other is a liar. So ಇಬ್ಬರು ಮಾತ್ರ ಟಾಪ್ ಅಲ್ಲಿ ಸೆಲ್ ಮಾಡಿ ಬಾಟಮ್ ಅಲ್ಲಿ ಬೈ ಮಾಡೋಕ್ ಸಾಧ್ಯ. ಅದರಲ್ಲಿ ಒಬ್ರು ದೇವರಾಗಿರ್ಬೇಕು, ಇನ್ನೊಬ್ರು ಸುಳ್ಳು ಹೇಳೋನಾಗಿರ್ಬೇಕು ಅಂತ ಹೇಳ್ತಾರೆ. ಅಂದ್ರೆ ಸುಳ್ಳು ಹೇಳೋನ್ ಯಾವಾಗ ಬೇಕಾದ್ರೂ ಹೇಳ್ಬೋದು. ಫಾರ್ ಎಕ್ಸಾಂಪಲ್ ನಾನು ಈಗ ಹೇಳ್ಬೋದು, ಸುಳ್ಳು ಹೇಳೋದಾದ್ರೆ ನಾನು ಎಕ್ಸಾಕ್ಟ್ 26,277 ಏನಿತ್ತು ಅಲ್ಲೇ ಎಕ್ಸಿಟ್ ಆಗಿದ್ದೀನಿ, ಈಗ ನೋಡಿ 25,000 ಇದೆ ಅಂತ ಹೇಳ್ಬೋದು ನಾನು ಸುಳ್ಳನ್ನ. ಫಾರ್ ಎಕ್ಸಾಂಪಲ್ ನಾನು ನಿಫ್ಟಿಯನ್ನ ಒಂದು ಸ್ಟಾಕ್ ಅಂದ್ಕೊಂಡ್ರೆ ಖಂಡಿತ ಯಾವ್ದು ಟಾಪ್ ಯಾವ್ದು ಬಾಟಮ್ ಅಂತ ಯಾರಿಗೂ ಗೊತ್ತಿರೋದಿಲ್ಲ. ಇನ್ ಕೇಸ್ ನೀವು ಬೈ ಚಾನ್ಸ್ ಟಾಪ್ ಅಲ್ಲಿ ಸೆಲ್ ಮಾಡಬಹುದು, ಹಾಗೆ ಬಾಟಮ್ ಅಲ್ಲೂ ಬೈ ಮಾಡಬಹುದು, but not every time. By chance ಯಾವಾಗ್ಲೂ ಒಂದ್ಸಲ ನಾವು ಸಕ್ಸೀಡ್ ಆಗ್ಬೋದು, ಬಟ್ ಎಲ್ಲಾ ಸಲ ಕೂಡ ಅದೇ ರೀತಿ ಇರೋದಿಲ್ಲ. ಇದು ಫ್ಯಾಕ್ಟ್. ಇದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ನಂತರ ವಾರೆನ್ ಬಫೆಟ್ ಅವರು ಒಂದು ಮಾತು ಹೇಳ್ತಾರೆ, ಎಸ್ಪೆಷಲಿ ಮಾರ್ಕೆಟ್ ವೊಲಟಿಲಿಟಿ ಬಗ್ಗೆ. ನೀವು ಇಲ್ಲಿ ನೋಡಬಹುದು, market fluctuations are your friend, not your enemy. Profit from the fall rather than participate in it. ಇವರು ಮಾರ್ಕೆಟ್ ಅಲ್ಲಿ ಬರುವಂತ ವೊಲಟಿಲಿಟಿ ಅಥವಾ ಫ್ಲಕ್ಚುಯೇಷನ್ಸ್ ಅನ್ನ ಫ್ರೆಂಡ್ ಅಂತಾರೆ. ಯಾಕೆ ಅಂತಂದ್ರೆ ಅದೇ ನಮ್ಗೆ ಬಿಗ್ ಅಪರ್ಚುನಿಟೀಸ್ ಅನ್ನ ಕೊಡೋದು. ನಾನು ಸಾಕಷ್ಟು ಸಲ ಹೇಳಿದ್ದೀನಿ, ಮಾರ್ಕೆಟ್ ಬೀಳೋದು ಒಂದು ಒಳ್ಳೆಯ ಅವಕಾಶ ಅಂತ. ಯಾಕಂದ್ರೆ ಒಳ್ಳೆ ಸ್ಟಾಕ್ ಗಳನ್ನ 15, 20, 30% ಡಿಸ್ಕೌಂಟ್ ಅಲ್ಲಿ ಅಥವಾ ಕಡಿಮೆ ವ್ಯಾಲ್ಯೂಯೇಷನ್ ಅಲ್ಲಿ ತಗೊಳಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಯಾವತ್ತು ಮಾರ್ಕೆಟ್ ಬೀಳೋದು ಶಾರ್ಟ್ ಟರ್ಮ್ ಡಿಸಪಾಯಿಂಟ್ಮೆಂಟ್ ಅಷ್ಟೇ.
ಬಟ್ ಲಾಂಗ್ ಟರ್ಮ್ ಇನ್ವೆಸ್ಟರ್ಗೆ ಬಿಗ್ ಅಪಾರ್ಚುನಿಟಿ. ಇನ್ ಕೇಸ್ ನಿಮ್ಗೆ ಗೊತ್ತಿದೆ, ಇಲ್ಲ ನಾನು ಸ್ಟ್ರಿಕ್ಟ್ ಆಗಿ ಫಾಲೋ ಮಾಡ್ತೀನಿ ರೂಲ್ಸ್ ಅನ್ನ, ನಾನೇ ಹಾಕೊಂಡಿರೋ ರೂಲ್ಸ್ ಅನ್ನ, ನನಗೆ ಎಕ್ಸಿಟ್ ಆಗಿ ಆಮೇಲೆ ಡೌನ್ ಬಂದಾಗ ಎಂಟರ್ ಆಗ್ತೀನಿ ಅನ್ನೋಂಥವ್ರು ಖಂಡಿತ ಮಾಡ್ಬೋದು. ಯಾರು ಏನ್ ತಡೆಯೋದಿಲ್ಲ ನಿಮ್ಮನ್ನ. ಈ ದೊಡ್ಡ ಇನ್ವೆಸ್ಟರ್ಸ್ ಈ ಮಾತುಗಳನ್ನ ಹೇಳ್ತಾರೆ ಅಂತಂದ್ರೆ ಅದು ಸಾಧ್ಯನಾ ಅನ್ನೋದನ್ನ ನಾವು ಯೋಚನೆ ಮಾಡ್ಬೇಕು ಅಷ್ಟೇ. ಇಲ್ಲ ನನಗೆ ಸಾಧ್ಯ ಅಂತಂದ್ರೆ okay, do it, no problem, nobody can stop you. So ನನ್ನ ಎಕ್ಸ್ಪೀರಿಯನ್ಸ್ ಅಲ್ಲಿ ಹೇಳೋದಾದ್ರೆ ಖಂಡಿತ ಎಂಟ್ರಿ ಎಕ್ಸಿಟ್ ಎಂಟ್ರಿ ಎಕ್ಸಿಟ್ ಮಾಡೋದ್ರಿಂದ, ನಾನು ಈ ಹಿಂದೆನೆ ಹೇಳಿದ್ದೀನಿ, ನಾವು ಉದ್ಧಾರ ಆಗೋದಕ್ಕಿಂತ ಬ್ರೋಕರ್ಸ್ ಅನ್ನ ಉದ್ಧಾರ ಮಾಡ್ತೀವಿ ಅಂತ, ಎಕ್ಸ್ಚೇಂಜಸ್ ಅನ್ನ ಉದ್ಧಾರ ಮಾಡ್ತೀವಿ ಅಂತ ಫೀಸ್ ಪೇ ಮಾಡಿ. ಜೊತೆಗೆ ಇಲ್ಲಿ ಒಂದು ಅಡ್ವಾಂಟೇಜ್ ಏನಂತಂದ್ರೆ, ಮೋಸ್ಟ್ ಆಫ್ the time ನಾನು ಮೊದಲಿಗೆ ಹೇಳ್ದಾಗೆ ಸ್ಟಾಕ್ ಡೌನ್ ಇಂದ 20-30% ಅಪ್ ಆದ್ಮೇಲೆ ನಾವು ಎಂಟ್ರಿ ಆಗೋದು. ಇನ್ ಕೇಸ್ ಎಂಟ್ರಿ ಆಗೋಣ ಅನ್ಕೊಂಡಿದ್ದ ಕೆಲವೊಂದ್ಸಲ 50% ಆಗಿರ್ಬೋದು ಅಪ್. ಯಾಕಂದ್ರೆ ನಾವು ಬೈ ಮಾಡ್ಬೇಕು ಅಂದಾಗ ಕೆಲವೊಂದು ಸ್ಟಾಕ್ಗಳು ಸರ್ಕ್ಯೂಟ್ ಅಲ್ಲಿ ಮೂವ್ ಆಗ್ಬೋದು, ಸಿಗದೇನೆ ಇರ್ಬೋದು. ಈ ರೀತಿ ಸಾಕಷ್ಟು ಎಕ್ಸ್ಪೀರಿಯನ್ಸ್ ಆಗಿದೆ. ನೀವು ಹೇಗೆ ಯೋಚನೆ ಮಾಡ್ತಿದ್ದೀರೋ ಅದೇ ರೀತಿ ನಾನು ನನ್ನ ಬಿಗಿನಿಂಗ್ ಡೇಸ್ ಅಲ್ಲಿ ಯೋಚನೆ ಮಾಡಿದ್ದೀನಿ. ನೀವು ಯೋಚನೆ ಮಾಡ್ತಿರೋದ್ರಲ್ಲಿ ಖಂಡಿತ ತಪ್ಪೇನಿಲ್ಲ. ನಾನು ನನ್ನ ಸ್ಟಾರ್ಟಿಂಗ್ ಡೇಸ್ ಅಲ್ಲಿ ನಿಮ್ ತರನೇ ಯೋಚನೆ ಮಾಡಿದ್ದೀನಿ, ನಿಮ್ ತರನೇ ತಪ್ಪುಗಳನ್ನು ಮಾಡಿದ್ದೀನಿ, ಅದರಿಂದ ಪಾಠವನ್ನ ಕಲ್ತಿದ್ದೀನಿ. ಆ ನಂತರ ಮಾರ್ಕೆಟ್ ನ ಸ್ವಲ್ಪ ಸ್ವಲ್ಪ ಅರ್ಥ ಮಾಡ್ಕೊಂಡ್ಮೇಲೆ ಆ ತಪ್ಪುಗಳನ್ನ ಮಾಡೋದನ್ನ ನಿಲ್ಸಿದೀನಿ, ಕಡಿಮೆ ಮಾಡಿದ್ದೀನಿ, ಝೀರೋ ಮಾಡಿಲ್ಲ. ಯಾಕಂದ್ರೆ ಮಾರ್ಕೆಟ್ ಅಲ್ಲಿ ಖಂಡಿತ ಝೀರೋ ತಪ್ಪುಗಳನ್ನ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ ಯಾವ ಇನ್ವೆಸ್ಟರ್ ಕೂಡ. ಈವನ್ ವಾರೆನ್ ಬಫೆಟ್ ಕೂಡ ರಾಂಗ್ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದರೆ ಹಲವು ಕಂಪನಿಗಳು ಲಾಸ್ ಮಾಡಿದ್ದಾವೆ. ರಾಕೇಶ್ ಜುಂಜುನ್ವಾಲಾ ಅವ್ರಿಗೂ ಕೂಡ ಹಲವು ಕಂಪನಿಗಳು ಲಾಸ್ ಮಾಡಿದ್ದಾವೆ. ಈವನ್ ವಿಜಯ್ ಕೇಡಿಯಾ ಅವ್ರಿಗೂ ಕೂಡ ಮಾಡಿದ್ದಾವೆ, ನಮಗೂ ಕೂಡ ಆಗಿದ್ದಾವೆ. ಅಂತ ಹತ್ತಾರು ಸ್ಟಾಕ್ಗಳಿದಾವೆ. ಕೆಲವೊಂದ್ಸಲ ನಮ್ಗೆ ಪೇಷನ್ಸ್ ಇಲ್ದೇನೆ ನಾವು ಲಾಸ್ ಮಾಡ್ಕೊಂಡಿದೀವಿ, ಕೆಲವೊಂದ್ಸಲ ಪೇಷನ್ಸ್ ಇದ್ರು ಕಂಪನಿಗಳು ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿ ಲಾಸ್ ಮಾಡಿದ್ದಾವೆ. ಈ ರೀತಿ ಸಾಕಷ್ಟು ಎಕ್ಸ್ಪೀರಿಯನ್ಸ್ಗಳು ಆಗಿದ್ದಾವೆ, ನಿಮ್ಮ ಲೈಫಲ್ಲೂ ಕೂಡ ಆಗಿರ್ತವೆ. ಇದಕ್ಕೆಲ್ಲ ಮದ್ದು ಅಂತಂದ್ರೆ ಒಂದೇ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್. ಸ್ವಲ್ಪ ಡೌನ್ ಆಗ್ಬೋದು ಪೋರ್ಟ್ಫೋಲಿಯೋ, ನೆಕ್ಸ್ಟ್ 3 ತಿಂಗಳು ಡೌನ್ ಇರ್ಬೋದು, 6 ತಿಂಗಳು ಇರ್ಬೋದು, ಅಥವಾ ಒಂದ್ ವರ್ಷನೇ ಡೌನ್ ಇರ್ಬೋದು. ಬಟ್ ಅದಕ್ಕೆಲ್ಲ ಚಿಂತೆ ಮಾಡದೆ ನೆಕ್ಸ್ಟ್ 5 ಇಯರ್ಸ್ ನೀವು ನಿಮ್ಮ ಇನ್ವೆಸ್ಟ್ಮೆಂಟ್ ಅನ್ನ ಹೋಲ್ಡ್ ಮಾಡಿದಿರಿ ಅಂತಂದ್ರೆ ಖಂಡಿತ ನಿಮಗೆ ಒಳ್ಳೆ ರಿಟರ್ನ್ ಸಿಗುವಂತ ಎಲ್ಲ ಸಾಧ್ಯತೆಗಳಿರುತ್ತೆ. ಬಟ್ ಕಂಡೀಷನ್ ಏನಪ್ಪಾ ಅಂತಂದ್ರೆ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತ ಕಂಪನೀಸ್ ಅಲ್ಲಿ ಇನ್ವೆಸ್ಟ್ ಮಾಡೋದು. ನೀವು ಯಾವುದೋ ಒಂದು ಪೆನ್ನಿ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡಿ ಆ ಕಂಪನಿಯ ಬಿಸ್ನೆಸ್ ಇಲ್ಲ ಅನ್ನೋ ಕಡೆ ಇನ್ವೆಸ್ಟ್ ಮಾಡಿ ನೀವು 5 ವರ್ಷ ಅಲ್ಲ 10 ವರ್ಷ ಇದ್ರೂ ನಿಮ್ಗೆ ಲಾಭ ಆಗೋದಿಲ್ಲ. ಕಂಪನಿಯ ಬಿಸ್ನೆಸ್ ಎಲ್ಲಿ ಗ್ರೋತ್ ಇದೆಯೋ ಅಂತಹ ಕಂಪನೀಸ್ ಅನ್ನ ಐಡೆಂಟಿಫೈ ಮಾಡಿ ಪ್ರತಿ ವರ್ಷನೂ ಕೂಡ ಕಂಪನಿಯ ಬಿಸ್ನೆಸ್ ಇಂಪ್ರೂವ್ ಆಗ್ತಿರುವಂತ ಕಡೆ ನೀವು ಇನ್ವೆಸ್ಟ್ ಮಾಡಿದ್ರೆ ಖಂಡಿತ ಲಾಸ್ ಆಗುವಂತ ಚಾನ್ಸಸ್ ನಿಲ್ ಅಂತಾನೆ ಹೇಳ್ಬೋದು. ಶಾರ್ಟ್ ಟರ್ಮ್ ಅಲ್ಲಿ ನೋಷನಲ್ ಲಾಸ್ ಆಗ್ಬೋದು, ಬಟ್ ಲಾಂಗ್ ಟರ್ಮ್ ಅಲ್ಲಿ ಒಳ್ಳೆ ರಿಟರ್ನ್ಸ್ ಅನ್ನ ಕಂಪನಿಗಳು ಕೊಡ್ತವೆ, ಕಂಪನಿಗಳ ಬಿಸ್ನೆಸ್ ಚೆನ್ನಾಗಿ ನಡೀತಿರೋವರೆಗೂ ಕೂಡ. ಹಾಗಾಗಿ ಲಾಂಗ್ ಟರ್ಮ್ ಕಾನ್ಸಂಟ್ರೇಟ್ ಮಾಡೋದು ಬೆಟರ್ ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ. ಬಟ್ ಫೈನಲ್ ಡಿಸಿಷನ್ ನಿಮ್ದೆ, ಯಾಕೆಂತಂದ್ರೆ ನಿಮ್ಮ ಹಣ, ಡಿಸಿಷನ್ ಕೂಡ ನಿಮ್ದಾಗಿರ್ಬೇಕು. ಸರಿ ಗೆಳೆಯರೆ, ನಾನು ಅವಾಗಲೇ ಹೇಳ್ದಾಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸೋದನ್ನ ಮರಿಬೇಡಿ ನಿಮ್ಮ ಎಕ್ಸ್ಪೀರಿಯನ್ಸ್ ಗಳನ್ನ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.